ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಜೋಳದ ಕಡುಬು ಮಾಡ್ತಾಯಿದ್ದೀನಿ. ಈ ಒಂದು ಅಡುಗೆ ಬಂದು ರಾಯಚೂರಾಗಿರ್ಬೋದು, ಗುಲ್ಬರ್ಗ, ಕೊಪ್ಪಳ ಸೈಡ್ ಮಾಡುವಂಥ ಒಂದು ಅಡುಗೆ ಇದು. ಸ್ಟೀಮ್ ಮಾಡಿ ಮಾಡುವಂಥ ಜೋಳದ ಹಿಟ್ಟಿನಿಂದ ಮಾಡುವಂಥ ಕಡುಬು ಇದು. ತುಂಬಾ ರುಚಿಯಾಗಿರುತ್ತೆ. ಇದು ಮಧ್ಯಾಹ್ನ ಊಟಕ್ಕಾಗಿರ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ತಗೋಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಳಿನ ಪಲ್ಯ ಆಗಿರ್ಬೋದು, ಮೊಸರು, ಬೇಳೆ ಎಲ್ಲ ಬೇಳೆ ಜೊತೆ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು ಮಾಡೋಣ. ಹಾಗೆ ಅದಕ್ಕಿಂತ ಮುಂಚೆ ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡುಬು ಬಂದು ಸ್ಟೀಮ್ ಮಾಡಬೇಕಾಗುತ್ತಲ್ಲ, ಹಾಗಾಗಿ ನಾನು ಸ್ಟೀಮರ್ ತೊಗೊಂಡಿದ್ದೀನಿ. ನೀವು ಸ್ಟೀಮರ್ ಇಲ್ಲಾಂದರೆ ಇಡ್ಲಿ ಕುಕ್ಕರ್ ತೊಗೋಬೋದು. ಇದಕ್ಕೆ ನೀರು ಹಾಕ್ತಾಯಿದ್ದೀನಿ, ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮೇಲ್ಗಡೆ ಈ ಥರ ಇಟ್ಟು ಲಿಡ್ ಮುಚ್ಚಿ ಬಿಸಿ ಮಾಡೋದಕ್ಕೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಬಿಸಿ ಆಗೋದ್ರೊಳಗೆ ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, 2 ಕಪ್ಪು ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾವು ರೊಟ್ಟಿ ಮಾಡೋದಕ್ಕೆ ತೊಗೊತೀವಲ್ಲ ಅದೇ ಹಿಟ್ಟನ್ನೇ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕೋಣ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ನಾವು ಬಿಸಿ ನೀರು ಒಂದು ಅರ್ಧ ಕಪ್ಪಷ್ಟು ನಾನು ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ ಮೊದಲು. ಈ ಒಂದು ಕಡುಬು ಮಾಡೋದಕ್ಕೆ ತುಂಬಾ ಸಿಂಪಲ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಗೆ ಅವಾಗವಾಗ ದಿನಾಲು ರೊಟ್ಟಿ ತಿಂದು ಬೇಜಾರಾಗಿದ್ದರೆ ಈ ರೀತಿ ನಾವು ಕಡುಬು ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಅರ್ಧ ಕಪ್ ಹಾಕ್ಕೊಂಡು ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೂ ಒಂದು ಅರ್ಧ ಕಪ್ಪಷ್ಟು ನಾನು ತಣ್ಣೀರು ಹಾಕ್ತಾಯಿದ್ದೀನಿ. ತಣ್ಣೀರು ಹಾಕ್ಕೊಂಡು ನಾವು ರೊಟ್ಟಿ ಮಾಡೋ ಒಂದು ಹಿಟ್ಟಿರುತ್ತಲ್ಲ ಅದೇ ಒಂದು ಅದಕ್ಕೆ ನಾನು ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಒಟ್ಟಿಗೆ ನನಗೆ 1 ಕಪ್ಪಷ್ಟು ನೀರು ಹೋಗಿದೆ. ಚೆನ್ನಾಗಿ ಈ ರೀತಿ ನಾನು ಕಲಿಸ್ಕೊಂಡಿದ್ದೀನಿ ನೋಡಿ. ಈಗ ಕಲಿಸಿದ ನಂತರ ಈ ಥರ ಆದ ನಂತರ ಈಗ ಇದು ಕಡುಬು ಅಂತೀವಲ್ಲ, ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಳ್ಬೇಕಾಗುತ್ತೆ. ಈಗ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಈ ಥರ ರೋಲ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ರೋಲ್ ಮಾಡಿ ಮಾಡೋದ್ರಿಂದ ಈಸಿ ಆಗುತ್ತೆ, ಹಾಗೆ ಒಂದೇ ರೀತಿ ಒಂದೇ ಈಕ್ವಲ್ ಆಗಿ ಬರುತ್ತೆ ಕಡುಬು. ಹಾಗಾಗಿ ನಾನು ಈ ಥರ ರೋಲ್ ಮಾಡಿ ಮಾಡ್ತಾಯಿದ್ದೀನಿ, ಒಂದೇ ಸೈಜ್ನಲ್ಲಿ ಬರುತ್ತೆ. ಈ ಥರ ನೀವು ಚಾಕ್ಲಿಂದ ಆದರೂ ಕಟ್ ಮಾಡ್ಬೋದು, ಇಲ್ಲ ಕೈಲಿಂದ ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಮಾಡಿದರೆ ಚೆನ್ನಾಗಿರುತ್ತೆ, ಈ ಟೇಸ್ಟ್ ಚೆನ್ನಾಗಿರುತ್ತೆ ಕಡುಬಿನ ಟೇಸ್ಟು. ತೀರಾ ದೊಡ್ಡದಾಗಿ ಮಾಡಿದರೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಎಲ್ಲ ನಾನು ಕಟ್ ಮಾಡಿದ ನಂತರ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಟ್ ಮಾಡಿದ ನಂತರ ಇದು ರೌಂಡಾಗಿ ಮಾಡ್ಬೇಕು ನಾವು. ಈ ಒಂದು ಕಡುಬು ಇರುತ್ತಲ್ಲ, ರೌಂಡ್ ಮಾಡ್ಬೇಕಾದ್ರೆ ಈ ಸುಲಭವಾಗಿ ಈ ರೀತಿ ನಾನು ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲ್ ತೊಗೊಳ್ಳೋಣ, ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ಈಗ ಇವು ಮಾಡಿರುವಂಥ ಕಟ್ ಮಾಡ್ಕೊಂಡಿರೋಂಥ ಉಂಡೆಗಳು ಇದರಲ್ಲಿ ಹಾಕೋಣ. ಎಲ್ಲ ಒಟ್ಟಿಗೆ ರೌಂಡಾಗಿ ಬರುತ್ತೆ ನೋಡಿ. ಈಗ ಈ ಬಟ್ಲ ಇರುತ್ತಲ್ಲ, ಆ ಬಟ್ಲನ ಈ ಥರ ರೌಂಡಾಗಿ ತಿರ್ಸ್ಕೊಳ್ಳೋಣ. ಒಂದೇ ಒಂದು ನಿಮಿಷ ನಾವು ಹಿಂಗೆ ತಿರುಗಿಸಿದ್ರೆ ಈ ಥರ ನೋಡಿ ರೌಂಡಾಗಿ ಬಂತು. ಎಲ್ಲ ಸಪ್ರೇಟಾಗಿ ಒಂದೊಂದು ಒಂದೊಂದು ರೌಂಡ್ ಮಾಡೋ ಬದಲು ಈ ಥರ ನಾವು ರೌಂಡ್ ಬಟ್ಲದಲ್ಲಿ ಹಾಕ್ಕೊಂಡು ರೌಂಡಾಗಿ ಮಾಡ್ಕೊಳ್ಬೋದು. ತುಂಬಾ ಸುಲಭ ಅದು. ನೀವು ನೋಡಿ ಚಾಕ್ಲಿಂದ ಆದರೂ ಕಟ್ ಮಾಡ್ಬೋದು ರೋಲ್ ಮಾಡಿ, ಇಲ್ಲ ಈ ಥರ ಕೈಲಿಂದ ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ನಿಮ್ಗೆ ಯಾವುದು ಸುಲಭ ಅನಿಸುತ್ತೆ ಆ ಒಂದು ಇದರಲ್ಲಿ ಮಾಡ್ಕೊಳ್ಳಿ. ಸೇಮ್ ಅದೇ ಥರನೇ ಹಿಂಗೆ ನೋಡಿ, ಹಿಂಗೆ ಈ ಥರ ತಿರುಗಿಸಿದ್ರೆ ರೌಂಡ್ ಆಗುತ್ತೆ ನೋಡಿ ಈ ಥರ. ಏನಾದರೂ ನಿಮ್ಗೆ ದೊಡ್ಡದು ಕಂಡ್ರೆ ಒಂಥರ ಚಿಕ್ಕದಾಗಿ ಮಾಡ್ಕೊಳ್ಳಿ. ಇದೆಲ್ಲ ಒಟ್ಟಿಗೆ ನಾವು ಮಾಡಿಟ್ಕೊಂಡ ನಂತರ ನೋಡಿ ಈಗ ಸ್ಟೀಮರ್ ಬಿಸಿ ಆಗಿದೆ, ಹಾಕ್ಕೊಳ್ಳೋಣ.
ಒಂದು ಸಲ ಎರಡನೇ ಸಲ ಹಾಕ್ಕೋಬೋದು. ಈಗ ಒಂದು ಸಲ ಹಾಕಿ ಹಿಂಗೆ ಮುಚ್ಚಿಟ್ಕೊಳ್ಳೋಣ. ಇನ್ನು ಉಳಿದಿರೋಂಥದ್ದು ಮಾಡ್ಕೊಂಡು ಅದು ಎಲ್ಲ ಒಟ್ಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಯಂಡ ನಂತರ ಒಂದು 10 ನಿಮಿಷ ಸ್ಟೀಮ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ನಿಮ್ಮ ಇದು ನೋಡಿ ಮಾಡ್ಕೊಳ್ಬೋದು. ಒಂದು 10 ಅಥವಾ 15 ನಿಮಿಷ ಕೂಡ ತೊಗೊತದೆ ಟೈಮು. ಈಗ ಒಂದು 15 ನಿಮಿಷ ಆದ ನಂತರ ಚೆನ್ನಾಗಿ ಈಗ ಸ್ಟೀಮ್ ಆಗಿದೆ ನೋಡಿ. ಈ ಥರ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ತಣ್ಣಗಾದ ನಂತರ ನೋಡಿ ಚೆನ್ನಾಗೀಗ ಬೆಂದಿದೆ. ಹಾಗೆ ಯಾವುದು ಒಂದಕ್ಕೊಂದು ಕೂಡ ಅಂಟ್ಕೊಳ್ಳಲ್ಲ ನೋಡಿ. ಈ ಥರ ಕೈಲಿಂದ ಹಿಂಗಂದರೆ ಬಿಡಿ ಬಿಡಿಯಾಗಿ ಬರುತ್ತೆ ಈ ಥರ. ಈಗ ನಾನು ತವ ಇಟ್ಕೊಂಡಿದ್ದೀನಿ. ಒಂದು 1/4 ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಸಾಸಿವೆ ಬಿಸಿ ಆದ ನಂತರ ಬೆಳ್ಳುಳ್ಳಿ ಹಾಕೋಣ ಒಂದು 10 ಪೀಸು. ಆಮೇಲೆ 1 ಕಪ್ಪಷ್ಟು ಈರುಳ್ಳಿ ಚೆನ್ನಾಗೀಗ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಫ್ರೈ ಆದರೆ ಈ ಥರ ಈರುಳ್ಳಿ ಫ್ರೈ ಚೆನ್ನಾಗಿ ಆಗುತ್ತೆ. ನೆಕ್ಸ್ಟ್ ಈಗ ಒಂದು ಅರ್ಧ ಕಪ್ಪಷ್ಟು ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದ ನಂತರ ಟೊಮೊಟೊ ಚೆನ್ನಾಗೀಗ ನಾವು ಕುಕ್ ಮಾಡ್ಕೊಳ್ಬೇಕಾಗತ್ತೆ ಮೆತ್ತಗಾಗೋವರೆಗೆ. ಇದು ಮೆತ್ತಗಾಗೋದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 10 ಮೆಣಸಿನ್ಕಾಯಿ ನಾನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ನಲ್ಲಿ. ಇದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದು ಒಂದು ಜೋಳದ ಕಡುಬು. 1 ಟೀ ಸ್ಪೂನ್ ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ ಈ ಥರ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟು ರೆಡಿಯಾಗಿದೆ. ನೆಕ್ಸ್ಟ್ ಈಗ ನಾವು ಈ ಟೊಮೊಟೊ ಈರುಳ್ಳಿ ಚೆನ್ನಾಗಿ ಬೆಂದಿದೆ, ಕುಕ್ ಆಗಿದೆ. ಈಗ ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ ಚಟ್ನಿ ಇದು. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಮಸಾಲ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಈಗ ನೋಡಿ ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು. ಚೆನ್ನಾಗಿ ಇದು ಕಿವುಚ್ಕೊಂಡು ಇದ್ರದ್ದು ರಸ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹುಳಿ ಆಗಿರ್ಬೋದು, ಖಾರ ಜಾಸ್ತಿ ಇದ್ದರೆ ಇದು ಕಡುಬು, ಜೋಳದ ಕಡುಬು ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ತೆಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು 5 ನಿಮಿಷ ಕುಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಥರ ಈ ಥರ ಬಿಟ್ಕೊಳತ್ತದ ನೋಡು, ಅಲ್ಲಿವರೆಗೆ ನಾವು ಕುಕ್ ಮಾಡ್ಕೊಳ್ಳೋಣ. ಈಗ ಏನು ಸ್ಟೀಮ್ ಮಾಡ್ಕೊಂಡಿರೋ ಕಡುಬು ಐತಲ್ಲ, ಈಗ ಹಾಕ್ಕೊಳ್ಳೋಣ. ನೋಡಿ ಈಗ ನಾನು ಸ್ಟೀಮರಿಗೆ ಒಂದು ಸ್ವಲ್ಪ ಕೂಡ ಅಂಟಿಕೊಂಡಿಲ್ಲ, ಚೆನ್ನಾಗಿ ಸ್ಟೀಮ್ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೋದು. ಈಗ ಶೇಂಗಾ ಪುಡಿ ನಾನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಒಂದು 4 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಶೇಂಗಾ ಪುಡಿ ಹಾಕೋದ್ರಿಂದ. ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈಗ ಜೋಳದ ಕಡುಬು ರೆಡಿ ಅಂತಲೇ ಹೇಳ್ಬೋದು. ಈ ಒಂದು ಜೋಳದ ಕಡುಬು ಬಂದು ನೀವು ಮೊಸರು ಜೊತೆಗೆ ಆಗಿರ್ಬೋದು, ಈ ಪುಂಡೆ ಸೊಪ್ಪಿನ ಬೇಳೆ ಅಂತೀವಲ್ಲ ಆ ಬೇಳೆ ಜೊತೆಗೆ ಆಗಿರ್ಬೋದು, ಕಾಳಿನ ಪಲ್ಯ ಜೊತೆ, ಕಾಳಿನ ಪಲ್ಯ ಕೂಡ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಜೋಳದ ಕಡುಬು ಹೇಗೆ ಮಾಡೋದಂದು. ಹಾಗೆ ಫ್ರೆಂಡ್ಸ್ ನೀವು ಇಷ್ಟ ಆದರೆ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.